ಹಬ್ಬದ ಪ್ರಯುಕ್ತ ತುಂಬಾ ಚೆನ್ನಾಗಿ Mukaleppa ಅವರು ಗಾಯತ್ರಿ ಅವರಿಗೆ ಸಪೋರ್ಟ್ ಆಗಿದ್ದಾರೆ. ಮತ್ತೆ ಅವರು ಕೂಡ ಹಿಂದೂ ಹಬ್ಬವನ್ನು ಆಚರಣೆ ಮಾಡಲಿ, ನನಗೆ ಅಭ್ಯಂತರವಿಲ್ಲ ಎನ್ನುವಂತ ಒಂದು ಮಾತನ್ನ Mukaleppa ಅವರೇ ತಿಳಿಸಿದ್ದಾರೆ. ಅವರ ಧರ್ಮ ಅವರಿಗೆ, ನನ್ನ ಧರ್ಮ ನನಗೆ ಎನ್ನುವಂತ ಒಂದು ಮಾತು ಸ್ಪಷ್ಟನೆ Mukaleppa ಅವರದ್ದು. Mukaleppa ಅವರು ಮುಸಲ್ಮಾನ್ ಧರ್ಮವನ್ನ ಪಾಲಿಸ್ತಾರೆ. ಗಾಯತ್ರಿ ಅವರು ಮುಂದೆನೂ ಕೂಡ ಅಷ್ಟೇನೆ, ಇವತ್ತಿಂದ ಕೂಡ ಅಷ್ಟೇನೆ ಹಿಂದೂ ಧರ್ಮವನ್ನೇ ಪಾಲಿಸ್ತಾರೆ. ಹಬ್ಬ ಹರಿದಿನ ಏನೇ ಆಚರಣೆ ಇದ್ರೂ ಕೂಡ ಆಚರಣೆಯನ್ನ ಮಾಡಬಹುದು. ಅದೇ ರೀತಿ Mukaleppa ಅವರು ಕೂಡ ಅಂದ್ರೆ ಅವರ ಗಾಯತ್ರಿ ಅವರ ಮನೆಗೆ ಹೋಗಿದ್ದಾರೆ, ವಿಸಿಟ್ ಮಾಡಿದ್ದಾರೆ, ಹಬ್ಬವನ್ನು ಸಹ ಆಚರಣೆ ಮಾಡಿದ್ದಾರೆ. ತುಂಬಾ ಅದ್ಭುತವಾದಂಥ ಜೋಡಿ. ತುಂಬಾನೇ ಸುದ್ದಿ ಕಾಂಟ್ರವರ್ಸಿ ಕೂಡ ಆಯಿತು ಇವರ ಒಂದು ಮದುವೆಯ ವಿಚಾರದಲ್ಲಿ. ಮದುವೆ ಆದ್ಮೇಲೆ ಇವರ ಮೇಲೆ ದೂರು ಕೂಡ ಕೊಡ್ತಾರೆ, ಇನ್ವೆಸ್ಟಿಗೇಷನ್ಗೂ ಕೂಡ ಹೋಗಿ ಬರ್ತಾರೆ. ಎಲ್ಲವೂ ಕೂಡ ಈಗ ತಣ್ಣಗಾಗಿದೆ, ಖುಷಿ ಖುಷಿಯಾಗಿ ಇದ್ದಾರೆ ಅಂತಲೇ ಹೇಳ್ಬೋದು ಎರಡು ಕುಟುಂಬದವರು ಕೂಡ ಅಷ್ಟೇನೆ. ಅಂದ್ರೆ ಗಾಯತ್ರಿ ಅವರ ತಂದೆ ತಾಯಿಗೆ ಸ್ವಲ್ಪ ಬೇಸರ ಆಯಿತು, ಇದ್ದಕ್ಕಿದ್ದಂತೆ ಮಗಳು ಹೋಗ್ಬಿಟ್ರೆ ನಿಜವಾಗ್ಲೂ ಕೂಡ ಕಷ್ಟಕರ, ಮತ್ತೆ ಅದನ್ನ ಅರಗಿಸ್ಕೊಳ್ಳಲು ಕೂಡ ಕಷ್ಟ. ಸೊ ಅದರಿಂದಾಗಿ ಪೊಲೀಸ್ ಕಂಪ್ಲೇಂಟ್ ಎಲ್ಲವನ್ನೂ ಕೂಡ ಕೊಟ್ಟಿರ್ತಾರೆ. ಈಗ ಎಲ್ಲವೂ ಕೂಡ ತಣ್ಣಗಾದ ಆದಂತೆಯೇ ಇದೆ. ಸೊ ಒಟ್ಟಿಗೆ ಆರಾಮಾಗಿ ಇದ್ದಾರೆ, ಮನೆಗೆ ಹೋಗಿ ಬಂದು ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ. ನಿಮಗೂ ಕೂಡ ಇಷ್ಟನ Mukaleppana ಕಾಮಿಡಿ ವಿಡಿಯೋಸ್ಗಳು? ನೀವು ಕೂಡ ನೋಡ್ತೀರಾ, ಸಪೋರ್ಟ್ ಮಾಡ್ತೀರಾ? ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಅದ್ಭುತವಾದಂಥ ಜೋಡಿ, ಅದ್ಭುತವಾದಂಥ ಕುಟುಂಬ ಅಂತಲೂ ಸಹ ಹೇಳಬಹುದು.